ಮೊಮ್ಮಗ ಒಂದು ಜಾಗನೂ ಕೊಡ್ತೀನಿ, ಒಂದು ಮನಿನೂ ಹಾಕಿಕೊಡ್ತೀನಿ. ಮಾಡ್ತೀನಿ ಮಾಡ್ತೀನಿ ಸ್ವಲ್ಪ ಇದಕ್ಕೆ ಇದಕ್ಕೆ ಮಹತ್ವ ಕೊಡಿ, ಮಾಡ್ತೀನಿ. ಹಾಂ, ನಿಮ್ಗೆ ಹೇಳ್ತೀನಿ,
ಅಲ್ಲಿ ವ್ಯವಸ್ಥೆ ಅಲ್ಲಿ ಪ್ರೆಸ್ ಮೀಟ್ ಐತಲ್ರಿ,
ಅಲ್ಲಿ ಎಲ್ಲ ಐತಿ, ಟೈಮ್ ಐತಿ, ಟೈಮ್
ಹೇಳ್ತೀನಿ.
ಗುಡಿಯಾಗ ಐತಿ.
ಐತಿ.
ಯಮ್ಮ, ನೀನು ಟಿವಿಯಾಗ ಹೇಳಿದ್ದು ಕೇಳೀನಿ ನಾನು. ಹ್ಞೂ, ಡಿ ಸಿ ಅವರು. ಬಾಯ್ ಬಾಯ್ ಅಮ್ಮ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಬಾ ಬೇ.
ಪಂಚಾಯತ್ ಮೆಂಬರ್
ಮೊದಲೇ ಇನ್ಫಾರ್ಮೇಶನ್ ಕೊಟ್ಟಲ್ಲ ಅಮ್ಮ.
ಪ್ರಜ್ವಲ. ಹ್ಞೂ, ಪಂಚಾಯತಿ ಮೆಂಬರ್, ತಹಸೀಲ್ದಾರ್ ಮೇಡಮ್.
ಬಾಯ್ ಬಾಯ್, ಇಲ್ಲಿ ಬಾ.
ಇಲ್ಲ ಇಲ್ಲಿ ಇಲ್ಲಿ ಬರ್ರಿ,
ಇಲ್ಲಿ ಬಾ, ಬಾ ಬಾ ಬಾ.
ರಜಿಯಾ ತಹಸೀಲ್ದಾರ್ ಅಂತ ಹೇಳಿ ಮೆಂಬರ್.
ಹಾಂ ಹಾಂ, ಆ ಮೆಂಬರ ಮೊದಲಿಗೆ ಸಿದ್ಧಾನಂಗೆ ಮಾತಾಡಿದ್ರು ತಕ್ಷಣ.
ಹೌದು ಹೌದು
ಆಮೇಲೆ ಸಿ ಎಂ ಕುಡಿಯೋರ ಮಾತಾಡಿದ್ರು.
ಹೌದು ಸರ್, ಹೌದು ಸರ್.
ಹಾಂ, ಅವ್ರಿಗೆ ಜಾಗ ಕೊಡಬೇಕು. ಪಂಚಾಯತಿ ಅಧ್ಯಕ್ಷರು ಅವ್ರಿಗೆ ಮಾತಾಡ್ರಿ, ಜಾಗ ಒಂದು ಫಿಕ್ಸ್ ಮಾಡಿರಿ ಅವ್ರಿಗೆ. ಒಂದು ಆಶ್ರಯ ಮನೆ ಕೊಡ್ಬೇಕು.
ದುಡ್ಕೊಂಡು ತಿಂತಾರೆ ರೀ. ಅವ್ರಿಗೊಂದು ಉದ್ಯೋಗ ಹಿಂಗಾಗಿ ಎಲ್ಲಿ ದುಡಿಬೇಕು, ಹೋಗ್ಬೇಕು, ಮನೆಗೆ ಬರ್ಬೇಕು.
Can you give him some hostel?
ಉದ್ಯೋಗ ಕೊಡ್ರಿ.
ನೋಡ್ತೀನಿ.
ಹ್ಞೂ ರೀ, ಹ್ಞೂ ಹ್ಞೂ ಅತ್ತಗೆ ನಮ್ಮ ಮನ್ಯಾಗ ಅದಾರ.
ಹಾಂ, ನೋಡಿ. ಅವ ಹುಡುಗ, ಅವ್ನ್ ಪೂರ್ಣ ಎಲ್ಲ ಗೊತ್ತಿದೆ ಇತ್ತೋ ಇಲ್ಲ ಗೊತ್ತಿಲ್ಲ.
ಹ್ಞೂ ರೀ.
ನೀ ಅವಂಗೇನು ಬುದ್ಧಿವಾದ ಹೇಳಿದಿ, ಅವ್ರ ತಾಯಿ ನಮ್ದಲ್ಲ ಅದು ದೇವ್ರದ್ದು ಅಲ್ಲೇ ಅಂಥೇಳಿ ಏನು ಈ ಜನರಿಗೇನ ಅದು ತಲುಪಲಿ, ಸರ್ಕಾರಕ್ಕೆ ಹೋಗಲಿ ಅಂಥೇಳಿ ಇನ್ನು ದೊಡ್ಡ ಮನಸ್ಸು ಮಾಡಿದೆ ಅಲ್ಲ, ಅದು ನಮ್ಮ ನಿನಗಷ್ಟೇ ಅಲ್ಲ, ನಮ್ಮ ಗದಗ ತಾಲೂಕು ಗದಗ ಜಿಲ್ಲಾಕ್ಕನ ಕೀರ್ತಿ ಹೆಚ್ಚಿಗೆ ಮಾಡೈತೆ ನಾವು.
ಹ್ಞೂ ರೀ ಸರ್. ನಮ್ಗೆ ಅದು ಅದು ಕನಸಿನಾಗ
ಯಾಕಂದ್ರೆ ಐವತ್ತು ಲಕ್ಷ ಸಾವ್ಕಾರಿಗೆ ಸಣ್ಣದು, ಐವತ್ತು ಅರವತ್ತು ಲಕ್ಷ ಸಣ್ಣದು.
ಹ್ಞೂ
ಆದ್ರೆ ಇವಂಗ ನಿನಗೆ ನನಗೆ ಭಾಳ ದೊಡ್ಡದದು.
ಹ್ಞೂ
ಅಂಥದನ್ನು ನೀನು
ನಮ್ಗೆ ಬೇಡ
ನನಗೆ ಬ್ಯಾಡದು, ಸರ್ಕಾರಕ್ಕೆ ಹೋಗಲಿ, ಜನರದ್ದು ಅಂತ ಏನು ಮನಸ್ಸು ಮಾಡಿದಿ, ಖರೇನ ನಿಂದು ದೊಡ್ಡ ಸ್ಥಾನ.
ಬೇಡ. ಹ್ಞೂ ಹ್ಞೂ ನಮ್ಗೆ ತಾಯಿಗೆ. ಹ್ಞೂ ರೀ. ಹ್ಞೂ, ನಾವು ಅಲ್ಲಿ ನಾವು ಅಲ್ಲಿ.
ದೇ ದೇವ್ರು ನಿನ್ನ ಟೆಸ್ಟ್ ಮಾಡ್ಯಾನ.
ಹ್ಞೂ ರೀ, ನಾವು ಅಲ್ಲಿ
ಸ್ವರ್ಗದ ಬಾಗಿಲಿದ್ರೆ ಅದು ನಿನಗೆ ತೆಗಿತೈತಿ.
ಪುಣ್ಯ.
ಬಾತ್.
ನನ್ನ ಮಗಳು ನೀರಾಗ ನಿಂತಾಳ.
ಆಯ್ತು, ಸರ್, ಅದನ್ನು ನೋಡ್ತೀನಿ.
ಹ್ಞೂ, ಆಕೆ ಇವತ್ತು ದುಡಿಮಿಲ್ಲ ಅಂದ್ರೆ ಹೂ ಕಟ್ಟ್ಯಾರ ಜೀವನ ಮಾಡ್ತಾಳೆ. ಹಿಂಗೈತಿ ಪರಿಸ್ಥಿತಿ. ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ ರೀ. ಇಬ್ಬರನ್ನು ನಾನು ಮನ್ಯಾಗ ಇಟ್ಕೊಂಡು.
ಆಯ್ತು, ಹೇಳ್ತೀನಿ.
ಹಿಂಗಾಶ್ ನಡ್ರಿ ಹಿಂಗಾಶ್.
ಮತ್ತೆ.
ನಿರಂತರ ಸುದ್ದಿಗಾಗಿ ಸ್ಕೀಮ್ ವಾರ್ತಾ ಚಾನೆಲನ್ನು ಫಾಲೋ ಮಾಡಿ, ಅದೇ ರೀತಿ ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. Thank you.